Siruguppa ನಗರದಲ್ಲಿ ನಾಲ್ಕು ದಿನಗಳ ಕಾಲ ಭಾರತ ಸೇವಾದಳ ವತಿಯಿಂದ ವಿದ್ಯಾರ್ಥಿ ನಾಯಕತ್ವ ಶಿಬಿರ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಪ್ರೌಢಶಾಲೆಯಲ್ಲಿ ಸೇವಾದಳ ಸ್ಥಾಪನೆ ಶತಮಾನೋತ್ಸವ ನೆನಪಿಗಾಗಿ ವಿವಿಧ ಶಾಲೆಗಳಿಂದ ಆಗಮಿಸಿದ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಾಯಕತ್ವದ ಶಿಬಿರವನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕು ಸೇವಾದಳ ಘಟಕದ ಅಧ್ಯಕ್ಷರಾದ ಪಿ ಯೋಗರಾಜ್ ಹಾಗೂ ಸೇವಾದಳ ಜಿಲ್ಲಾ ಸಂಚಾಲಕರಾದ ಗಣೇಶ್ ಬಾರಿಕರ ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಪರೀಕ್ಷಕರಾದ ರಮೇಶ್ ಹಾಗೂ ಇಸಿಒ ವೆಂಕಟೇಶ್ ರವರು ಉದ್ಘಾಟಿಸಿದರು. ಈ ಕುರಿತು ಮಾತನಾಡಿದ ಪಿ ಯೋಗರಾಜ್ ರವರು, ಸೇವೆಗಾಗಿ ಬಾಳು ಎಂಬ ಘೋಷವಾಕ್ಯದಿಂದ ಸೇವಾದಳ ಶಿಕ್ಷಣ ಸದೃಢ ಭಾರತದ ನಿರ್ಮಾಣ ಉದ್ದೇಶ ಹೊಂದಿದೆ. ಸರ್ವಧರ್ಮ ಸಮನ್ವಯತೆ ಸಾರುವ ರಾಷ್ಟ್ರಾಭಿಮಾನವನ್ನು ವಿದ್ಯಾರ್ಥಿ ಹಂತದಲ್ಲೇ ಬೆಳೆಸಿಕೊಳ್ಳಲು ಇದೊಂದು ರಾಷ್ಟ್ರೀಯ ಪರಂಪರೆಯ ಸಾಮಾಜಿಕ ಸೇವಾ ಸಂಸ್ಥೆ.
ಸೇವೆಗಾಗಿ ಬಾಳು ಭಾರತ್ ಸೇವಾದಳ. ಸೇವಾ ಹಿ ಪರಮೋ ಧರ್ಮ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇಂದು ಇಂದು ದಿನ ದಿನಾಂಕ ನಾಲ್ಕು ದಿನಗಳ ಕಾಲ Siruguppa ನಗರದಲ್ಲಿ ಆ ದಿನಾಂಕ ಆರರಿಂದ ಒಂಬತ್ತನೇ ತಾರೀಕುವರೆಗೂ ಮಕ್ಕಳ ನಾಯಕತ್ವ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಕ- ತರಬೇತಿ ಶಿಬಿರದಲ್ಲಿ ಮಕ್ಕಳಿಗೆ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಭಾವೈಕ್ಯತೆಯನ್ನು ಮೂಡಿಸುವ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ Siruguppa ಕಾರ್ಯಕ್ರಮದಲ್ಲಿ ಇದೇ ಮೊದಲನೇ ಬಾರಿಗೆ ಆ, ನಾಲ್ಕು ವರ್ಷಗಳ ನಂತರ ಮೊದಲನೇ ಬಾರಿಗೆ ಮತ್ತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನು- ಸುಮಾರು ತಾಲೂಕಿನ ನೂರೈವತ್ತು ಆ, ಭಾರತ ಸೇವಾದಳ ಶಾಖಾ ಮಕ್ಕಳು ಮತ್ತು ಹಿರಿಯ ಕಿರಿಯ ಶಾಖಾ ನಾಯಕರು. ಶಾಖಾ ನಾಯಕರು ಅಂದ್ರೆ ನಮ್ಮಲ್ಲಿ ಶಿಕ್ಷಕರಿಗೆ ಶಾಖಾ ನಾಯಕರು ಅಂತ ಹೇಳ್ತಾರೆ. ಹಿರಿಯ ಚೆನ್ನಪ್ಪ ಸರ್ ಆಗಿರ್ಬೋದು, ವೆಂಕಟನಾರಾಯಣ್ ಸರ್ ಆಗಿರ್ಬೋದು, ಇವರೆಲ್ಲ ತುಂಬಾ ಸೇವಾದಳ ಅಂತಂದ್ರೆ ಸೇವಾದಳ ಅಂತಂದ್ರೆ ಶಿಕ್ಷಕರಿಗೆ ತುಂಬಾ ಹತ್ತಿರವಾದ ಸಂಬಂಧ ಇರ್ತಕ್ಕಂಥ ಒಂದು ಸಂಸ್ಥೆ. ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ಮೊದಲನೇ ಪಾತ್ರ ಇರುತ್ತೆ. ಸೇವಾದಳ ಅಂತಂತಂದ್ರೆ ಆ, ರಾಷ್ಟ್ರಕ್ಕೋಸ್ಕರ, ರಾಷ್ಟ್ರಾಭಿಮಾನಕ್ಕೋಸ್ಕರ ಹುಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಆಗಿರುತ್ತೆ. ಈ ನಾಲ್ಕು ದಿನಗಳಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಲಾಖೆ ಅಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಕ್ಕಳಿಗೆ ಪ್ರತಿದಿನನೂ ಊಟದ ವ್ಯವಸ್ಥೆ ಎಲ್ಲವನ್ನೂ ಸುಸೂತ್ರವಾಗಿ ಮಾಡ್ತಾ ಇದ್ವಿ.
ಇದು ಭಾರತ ಸೇವಾದಳ ಶಿಕ್ಷಣ ಇಲಾಖೆಯ ಒಂದು ಅಂಗಸಂಸ್ಥೆ ಆಗಿದ್ದು, ಈ ಸಂಸ್ಥೆಯಲ್ಲಿ ರಾಷ್ಟ್ರಾಭಿಮಾನ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಂಥ ಪ್ರತಿ ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ತಾಲೂಕುಗಳಲ್ಲಿ ಶಿಕ್ಷಕರಿಗೆ ಮತ್ತು ಆ, ಮಕ್ಕಳಿಗೆ ಏರ್ಪಡಿಸ್ತಕ್ಕಂಥದ್ದು ಒಂದು ಸಂಸ್ಥೆ ಆಗಿದೆ. ಈ ಸಂಸ್ಥೆ ಧ್ಯೇಯೋದ್ದೇಶಗಳು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಶಾಂತಿ, ಸತ್ಯತೆ, ಸನ್ಮಾರ್ಗವನ್ನು ಮಕ್ಕಳಲ್ಲಿ ಬಿತ್ತಿಸಿ ಮಕ್ಕಳಲ್ಲಿ ಏಳಿಗೆಗೋಸ್ಕರ ಮಾಡ್ತಕ್ಕಂಥ ಏಕೈಕ ಸಂಸ್ಥೆ ಆಗಿದೆ. Thank you.